ನಮ್ಮ ಸರ್ಕಾರವನ್ನ ಪಾಪರಾಗಿದೆ ಅಂತ ಟೀಕಿಸ್ತಾರೆ. ಬಿಜೆಪಿಗರಿಗೆ ಮಾನ ಮರ್ಯಾದೆ ಇಲ್ಲ. ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ದುಡ್ಡಿಲ್ಲದೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಸಾಧ್ಯನಾ ಅಂತೇಳಿ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ಸರ್ಕಾರವನ್ನ ಪಾಪರಾಗಿದೆ ಅಂತ ಬಿಜೆಪಿಗರು ಟೀಕೆ ಮಾಡ್ತಾ ಇದ್ರು. ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇಲ್ಲ. ಬಿಜೆಪಿ ವಿರುದ್ಧ ಸಿಡಿದೆದ್ದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ದುಡ್ಡೇ ಇಲ್ಲ ಅಂತ ಅಂದ್ರೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕಾಗುತ್ತಾ? ಈ ವರ್ಷ ಎಂ ಎಲ್ ಸಿಗಳಿಗೆ ಐವತ್ತು ಕೋಟಿ ರೂಪಾಯಿ ನೀಡೋದಕ್ಕೆ ಹಣ ಇಟ್ಟಿದ್ದೀವಿ. ಎಂ ಎಲ್ ಸಿಗಳಿಗೆ ಕೊಡೋದಕ್ಕೆ ಎಂಟು ಸಾವಿರ ಕೋಟಿ ಎತ್ತಿಟ್ಕೊಂಡಿದ್ದೇನೆ. ಪಾಪರ್ ಸರ್ಕಾರ ಇಷ್ಟು ಕೆಲಸ ಮಾಡೋದಕ್ಕೆ ಸಾಧ್ಯನಾ? ಬಿಜೆಪಿಗರ ಹೇಳಿಕೆಗಳಿಗೆ, ಟೀಕೆಗಳಿಗೆ ಸಿಎಂ ಸಿದ್ದರಾಮಯ್ಯ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಪಕ್ಷದವರು ಇದಾರಲ್ಲ, ಇವರು ಟೀಕೆ ಮಾಡ್ತಾರೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ದುಡ್ಡಿಲ್ಲ. ಇವೆಲ್ಲ ದುಡ್ಡಿಲ್ಲದೆ ಮಾಡಕ್ಕಾಯ್ತಿದೆ ಇವೆಲ್ಲನೂ. ಈ ಶಂಕುಸ್ಥಾಪನೆ ಇವೆಲ್ಲ ದುಡ್ಡಿಲ್ಲದೆ ಮಾಡಕ್ಕಾಗಿದೆ ಅಂದ್ರೆ ಹೇಳಿ ನೀವೇ. ಈ ಬಿಜೆಪಿ ಅವ್ರು ಹೇಳ್ತಾರಲ್ಲ, ಅವ್ರಿಗೂ ಮಾನ ಮರ್ಯಾದೆ ಏನೂ ಇಲ್ಲ. ಅವ್ರು ಹೇಳ್ತಾರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ದುಡ್ಡಿಲ್ಲ, ಎಲ್ಲ ಗ್ಯಾರಂಟಿ ಯೋಜನೆಗಳು ಕೊಟ್ಬಿಟ್ಟು ಪಾಪರಾಗ್ಬಿಟ್ಟದೆ ಸರ್ಕಾರ. ಪಾಪರಾಗಿರೋ ಸರ್ಕಾರದಲ್ಲಿ ಇವೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಕ್ಕಾಯ್ತಿದ್ದ ಮಾಡಕ್ಕಾಯ್ತಿದ್ದೇನ್ರಿ? ದಿವಾಳಿ ಎದ್ದು ಹೋಗ್ಬಿಟ್ಟಿದೆ. ಅಭಿವೃದ್ಧಿ ಕೆಲಸಗಳು ಒಂದು ರೂಪಾಯಿ ಇಲ್ಲ. ನೂರ ನಲ್ವತ್ತು ಕೋಟಿ ರೂಪಾಯಿ, ಈಗ ಒಂದು ಐವತ್ತರವತ್ತು ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ದಾರೆ. ನಾನು ಈ ವರ್ಷ ಅದಕ್ಕೆ ಎಂ ಎಲ್ ಎಗಳಿಗೆಲ್ಲ ಐವತ್ತು ಕೋಟಿ ಕೊಡೋಣ ಅಂತೇಳಿ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಬಜೆಟ್ ನಲ್ಲಿ ಇಟ್ಕೊಂಡಿದ್ದೀನಿ. ಎಂಟು ಸಾವಿರ ಕೋಟಿ. ಆಮೇಲೆ ಗ್ಯಾರಂಟಿ ಯೋಜನೆಗಳಿಗೆ ಕಳೆದ ವರ್ಷ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನ ಇಟ್ಟಿದೆ. ಅದಲ್ಲದೆ ಸುಮಾರು ಐವತ್ತ ಎರಡು ಸಾವಿರ ಕೋಟಿ.